ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಜಯಗೊಳಿಸ್ತೇವೆ, ರಕ್ಷಣೆ ಕೊಡ್ತೇವೆ, ರಕ್ಷಣೆ ಕೊಡ್ತೇವೆ, ರಕ್ಷಣೆ ಕೊಟ್ಟಂತ ಪುಷ್ಪವನ್ನು ಸ್ವೀಕಾರ ಮಾಡಿ, ಸ್ವೀಕಾರ ಮಾಡಿ, ಸ್ವೀಕಾರ. ಓ ಕತ್ತರಿಸಿ ಬಿಡಿ, ಕತ್ತರಿಸಿ. ಮಾಯದ ಗಳಿಗೆಯಲ್ಲಿ ಕೊಡ್ತಕ್ಕಂಥ ಪ್ರಸಾದ. ಈ ಪ್ರಸಾದ ಮಹಾಪ್ರಸಾದ ಬಗ್ಗೆ ಭಯಪಡುವಂತ ವಿಚಾರ ಬೇಡ. ನೀ ಎಣಿಸಿದ ಕಾರ್ಯವನ್ನು ಜಯಗೊಳಿಸಿ ಎಲ್ಲಿ ಹೋಗಿ ಎಲ್ಲಿ ಬಂದರೂ ಮಾನಕ್ಕೆ ರಕ್ಷಣೆಯನ್ನು ಕೊಟ್ಟು ಸದಾಕಾಲ ಬೆಂಗಾವಲಾಗಿ ದೇವರಿದ್ದಾನೆ ಎಂಬುದಕ್ಕೆ ತನ್ನ ಬಾಯಿಂದ ಹೇಳಿಸಿಕೊಡ್ತೇನೆ, ಹೇಳಿಸಿಕೊಡ್ತೇನೆ. ಇನ್ನೊಂದು ಸೇವೆ ಆಗುವಂತ ಕಾಲದಲ್ಲಿ ಜಯಗೊಳಿಸ್ತೇವೆ, ರಕ್ಷಣೆ ಕೊಡ್ತೇವೆ, ರಕ್ಷಣೆ ಕೊಡ್ತೇವೆ, ರಕ್ಷಣೆ ಕೊಟ್ಟಂತ ಪುಷ್ಪವನ್ನು ಸ್ವೀಕಾರ ಮಾಡಿ, ಸ್ವೀಕಾರ ಮಾಡಿ, ಸ್ವೀಕಾರ. ಓ ಕತ್ತರಿಸಿ ಬಿಡಿ, ಕತ್ತರಿಸಿ. ಮಾಯದ ಗಳಿಗೆಯಲ್ಲಿ ಕೊಡ್ತಕ್ಕಂಥ ಪ್ರಸಾದ. ಈ ಪ್ರಸಾದ ಮಹಾಪ್ರಸಾದ ಬಗ್ಗೆ ಭಯಪಡುವಂತ ವಿಚಾರ ಬೇಡ. ನೀ ಎಣಿಸಿದ ಕಾರ್ಯವನ್ನು ಜಯಗೊಳಿಸಿ ಎಲ್ಲಿ ಹೋಗಿ ಎಲ್ಲಿ ಬಂದರೂ ಮಾನಕ್ಕೆ ರಕ್ಷಣೆಯನ್ನು ಕೊಟ್ಟು ಸದಾಕಾಲ ಬೆಂಗಾವಲಾಗಿ ದೇವರಿದ್ದಾನೆ ಎಂಬುದಕ್ಕೆ ತನ್ನ ಬಾಯಿಂದ ಹೇಳಿಸಿಕೊಡ್ತೇನೆ, ಹೇಳಿಸಿಕೊಡ್ತೇನೆ. ಇನ್ನೊಂದು ಸೇವೆ ಆಗುವಂತ ಕಾಲದಲ್ಲಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.